ಬನ್ನಿ ಫ್ರೆಂಡ್ಸ್, ಚೆನ್ನಾಗಿದ್ದೀರಾ ಎಲ್ಲರೂ? ನೋಡಿ, ಇವತ್ತು ನಾನು ಈ ಒಂದು ಹೀರೆಕಾಯಿ ಸಿಪ್ಪೆಯಿಂದ ಚಟ್ನಿ ಪುಡಿ ಮಾಡೋದನ್ನು ಹೇಳ್ಕೊಡ್ತೀನಿ. ತುಂಬ ಟೇಸ್ಟಿಯಾಗಿ ಇರುತ್ತೆ. ದೋಸೆ, ಇಡ್ಲಿ, ಚಪಾತಿ, ಅನ್ನಕ್ಕೆ ಕೂಡ ಚೆನ್ನಾಗಿರುತ್ತೆ. ಕೆಲ್ಸಕ್ಕೆ ಹೋಗೋರಿಗೆ ಕೂಡ ತುಂಬ ಬೇಗ ಟಿಫನ್ ಬಾಕ್ಸ್ನ ಕಟ್ಕೋಬೋದು, ಒಂದಿನ ಮುಂಚೆನೇ ರೆಡಿ ಮಾಡ್ಕೊಂಬಿಟ್ರೆ. ಆಮೇಲೆ ಇದು ಯಾರು ಬೇಕಾದ್ರೂ ತಿನ್ಬೋದು. ಇದರಲ್ಲಿ ಬೇಳೆಗಳೆಲ್ಲ ಹಾಕಿದ್ದೀನಿ. ಸೊ ದಯವಿಟ್ಟು ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಮುಂದೆ ಹೆಂಗೆ ಮಾಡೋದು ಅಂತ ಹೇಳ್ಕೊಡ್ತೀನಿ. ಸೊ ಬನ್ನಿ ಫ್ರೆಂಡ್ಸ್, ತಡ ಮಾಡದೆ ಶುರು ಮಾಡೋಣ. ಇವಾಗ ಹೀರೆಕಾಯಿನ ಚೆನ್ನಾಗಿ ತೊಳೆದು ಒಂದು ಬಟ್ಟೆನಲ್ಲಿ ಚೆನ್ನಾಗಿ ಒರೆಸಿ ಈ ಸಿಪ್ಪೆನೆಲ್ಲ ಎತ್ತಿಟ್ಕೊಂಡಿದ್ದೀನಿ. ಇವಾಗ ಇದನ್ನು ಹುರ್ಕೊಂಬೋಣ. ನೋಡಿ, ಇದಕ್ಕೆ ನಾನು ಎಣ್ಣೆ ಗಿಣ್ಣೆ ಏನೂ ಹಾಕ್ಕೊಂಡಿಲ್ಲ. ಸುಮ್ಮನೆ ಪ್ಯಾನ್ಗೆ ಹಾಕಿ ಇದನ್ನು ಚೆನ್ನಾಗಿ ರೋಸ್ಟ್ ಮಾಡ್ಕೊಬೇಕು. ಗರ್ಗರಿಯಾಗಿ ನೀರಿನ ಅಂಶ ಎಲ್ಲ ಹೋಗೋವರೆಗೂ ಚೆನ್ನಾಗಿ ಇದನ್ನು ಈ ಥರ ಹುರ್ಕೋಬೇಕು. ಆ ಒಂದು ಗಮನದಲ್ಲಿ ಇಟ್ಕೊಳ್ಳಿ, ಇದನ್ನು ಲೋ ಫ್ಲೇಮಲ್ಲಿ ಮಾಡಿ. ಆಚೆ ಕಡೆ ಸೀದೋಗತ್ತೆ ಹೈ ಫ್ಲೇಮ್ ಇಟ್ಟರೆ, ಒಳಗಡೆ ಹಾಗೆ ಹಸಿ ಹಸಿಯಾಗಿರುತ್ತೆ. ಏನೇ ಅಡುಗೆ ಮಾಡಿದ್ರು ಲೋ ಫ್ಲೇಮಲ್ಲಿ ಹುರ್ಕೊಂಬೋಣ. ನೋಡಿ, ಇದು ನೀರಿನ ಅಂಶ ಎಲ್ಲ ಹೋಗ್ತಾ ಇದೆ. ಇವಾಗ ಒಂದು ಅರ್ಧ ಡ್ರಾಪ್ ಅಷ್ಟು ಎಣ್ಣೆನ ಹಾಕ್ಕೊಂಬೋಣ. ಸುಮ್ಮನೆ ಹೀಗೆ ಈ ಥರ ಹಾಕ್ಕೊಂಬೋಣ. ನೀರಿನ ಅಂಶ ಹೋದ್ಮೇಲೆ ಒಂದು ಸ್ವಲ್ಪ ಎಣ್ಣೆ ಹಾಕ್ಕೊಂಡು ಸುಮ್ಮನೆ ಒಂದೆರಡು ಡ್ರಾಪ್ ಹಾಕ್ಕೊಂಡು ಹುರ್ಕೊಂಬೋಣ. ನೋಡಿ, ಇದು ಆಗಿದೆ, ಇದು ಗರ್ಗರಿಯಾಗಿ ಆಗಿದೆ. ಇವಾಗ ಇದನ್ನು ಒಂದು ಪ್ಲೇಟ್ಗೆ ಶಿಫ್ಟ್ ಮಾಡ್ಕೊಂಬೋಣ. ನೋಡಿ, ಎಷ್ಟು ಚೆನ್ನಾಗಿ ಆಗಿದೆ, ನೀರಿನ ಅಂಶ ಎಲ್ಲ ಹೋಗಿದೆ. ನೆಕ್ಸ್ಟ್ ಏನು ಹುರ್ಕೋಬೇಕು ಅಂತ ಹೇಳ್ತೀನಿ. ಇವಾಗ ಇದೇ ಪ್ಯಾನ್ಗೆ 2 ಸ್ಪೂನು ನಾನು ಉದ್ದಿನ ಕಾಳನ್ನ ತೊಗೊಂಡಿದ್ದೀನಿ. ನೀವು ಬೇಕಾದ್ರೆ ಉದ್ದಿನ ಬೇಳೆ ಕೂಡ ಹಾಕ್ಕೋಬೋದು. ಇದನ್ನು ಅಷ್ಟೇ ಕೆಂಪಿಗೆ ಸಿಮ್ಮಲ್ಲೇ ಹುರ್ಕೋಬೇಕು, ಹೈ ಫ್ಲೇಮ್ ಮಾಡೋಕ್ಕೆ ಹೋಗಬೇಡಿ. ನೋಡಿ, ಇದು ಅಷ್ಟೇನೆ ಚಪಾತಿಗೆ, ಚಟ್ನಿಗೆ, ಅನ್ನಕ್ಕೆಲ್ಲ ಕಲಿಸ್ಕೊಂಡು ತಿಂದರೆ ಕೆಲ್ಸಕ್ಕೆ ಹೋಗೋರ್ಗಂತೂ ಇದು ತುಂಬ ಚೆನ್ನಾಗಿರುತ್ತೆ. ಬೆಳಗ್ಗೆ ಹೊತ್ತು ಅರ್ಜೆಂಟಲ್ಲಿ ಇರ್ತಾರಲ್ಲ, ಅನ್ನವನ್ನು ಮಾಡ್ಕೊಂಬಿಟ್ರೆ ಕಲಿಸ್ಕೋಬೋದು ಚಟ್ನಿ ಪುಡಿನಲ್ಲಿ. ಚಪಾತಿ, ದೋಸೆಗೆಲ್ಲನೂ ತುಂಬ ಚೆನ್ನಾಗಿರುತ್ತೆ. ಇದು ಈ ಥರ ಕೆಂಪಿಗೆ ಸಿಮ್ಮಲ್ಲೇ ಹುರ್ಕೋತಾ ಬರಬೇಕು. ನೋಡಿ, ಇದು ಆಗಿದೆ ಕೆಂಪಿಗೆ. ಇವಾಗ ಇದನ್ನು ಕೂಡ ಶಿಫ್ಟ್ ಮಾಡ್ಕೊಂಬೋಣ. ನೋಡಿ, ಕೆಂಪಿಗೆ ಹುರಿದಿದ್ದೀನಿ. ಈಗ ಇದನ್ನು ನಾನು ಪ್ಲೇಟ್ಗೆ ಶಿಫ್ಟ್ ಮಾಡ್ಕೊಂಡಿದ್ದೀನಿ. ಈಗ ನೆಕ್ಸ್ಟು 2 ಸ್ಪೂನು ಕಡಲೆಬೇಳೆ, 2 ಸ್ಪೂನ್ ಉದ್ದಿನಕಾಳು, 2 ಸ್ಪೂನು ಕಡಲೆಬೇಳೆ ಎಲ್ಲ ಒಂದೇ ಪ್ರಮಾಣ ತೊಗೊಂಡಿದ್ದೀನಿ. ನೋಡಿ, ಇದು ಅಷ್ಟೇ ಸಿಮ್ಮಲ್ಲೇ ಹುರ್ಕೋಬೇಕು. ನೋಡಿ, ಇದು ಕೆಂಪಿಗೆ ಆಗ್ತಾಯಿದೆ. ಇದು ನಮ್ಮ ಮನೆಗಳಲ್ಲೆಲ್ಲ ಚಟ್ನಿ ಮಾಡೋರು ನಮ್ಮ ತಾಯಿ ಮನೆಯಲ್ಲಿ. ಮೊನ್ನೆ ಒಂದು ಮೀಡಿಯಾನಲ್ಲಿ ಪುಡಿ ಮಾಡೋದನ್ನು ನೋಡಿದೆ, ಟ್ರೈ ಮಾಡೋಣ ಅಂತ ಮಾಡ್ತಾಯಿದ್ದೀನಿ. ನೋಡಿ, ಇದು ಕೆಂಪಿಗೆ ಆಗ್ತಾಯಿದೆ. ನೋಡಿ, ಇದು ಕಡಲೆಬೇಳೆ ಕೂಡ ಕೆಂಪಿಗೆ ಹುರ್ಕೊಂಡಿದ್ದೀನಿ. ಇವಾಗ ಇದೇ ಪ್ಯಾನ್ಗೆ ಒಂದು 2 ಸ್ಪೂನ್ ಆಗೋಷ್ಟು ಕಡಲೆ ಬೀಜನ ತೊಗೊಂಡಿದ್ದೀನಿ. ಇದನ್ನು ಕೂಡ ಹದವಾಗಿ ಹುರ್ಕೊಂಬೋಣ. ನೋಡಿ, ಕಡಲೆ ಬೀಜ ಕೂಡ ಕೆಂಪಗೆ ಹುರ್ಕೊಂಡಿದ್ದೀನಿ. ನೋಡಿ, ಇವಾಗ ನಾನು ಬ್ಯಾಡಗಿ ಮೆಣಸಿನ್ಕಾಯಿ ತೊಗೊಂಡಿದ್ದೀನಿ. ನಿಮಗೆ ಖಾರ ಎಷ್ಟು ಬೇಕೋ ಅಷ್ಟು ಹಾಕ್ಕೊಳ್ಳಿ. ಇದೊಂದು 2-3 ನಾನು ಕೆಂಪು ಮೆಣಸಿನ್ಕಾಯಿ ಖಾರಕ್ಕೆ ಹಾಕಿದ್ದೀನಿ. ಇದು ಕಲರ್ಗೆ ರುಚಿಗೆ ತೊಗೊಂಡಿದ್ದೀನಿ. ಇದಕ್ಕೆ ಸುಮ್ಮನೆ ಒಂದು ಅರ್ಧ ಸ್ಪೂನಷ್ಟು ಎಣ್ಣೆ ಹಾಕ್ಬಿಟ್ಟು ಬಿಸಿ ಮಾಡ್ಕೊಂಬೋಣ, ಹುರ್ಕೊಂಬೋಣ ಇದನ್ನು. ಈ ಥರ ಸಿಮ್ಮಲ್ಲೇನೇ ಹುರ್ಕೋತಾ ಬನ್ನಿ. ನೋಡಿ, ಇದು ಹುರ್ಕೊತಾ ಹುರ್ಕೊತಾನೆ ಇದಕ್ಕೊಂದು ಚಿಕ್ಕದು ಇದು ಹಾಕ್ಕೊಂಬೋಣ, ಹುಣಸೆ ಹಣ್ಣು, ಆಮೇಲೆ ಕರಿಬೇವಿನ ಸೊಪ್ಪು ಹಾಕ್ಕೊಂಡು ಒಟ್ಟಿಗೆ ಹುರ್ಕೊಂಬೋಣ ಇದನ್ನು. ನೋಡಿ, ಈ ಥರ ಕ್ಲೀನಾಗಿ ಹುರ್ಕೊಂಬೋಣ. ಈ ಕರಿಬೇವಿನ ಸೊಪ್ಪಲ್ಲೂ ಅಷ್ಟೇನೆ ಕೆಲವೊಂದು ಸ್ವಲ್ಪ ನೀರಿನ ಅಂಶ ಇರುತ್ತೆ, ಸಿಮ್ಮಲ್ಲೇ ಕ್ಲೀನಾಗಿ ಹುರ್ಕೊಂಬೋಣ. ಇದಕ್ಕೆ ಕೆಲವರು ಬೆಳ್ಳುಳ್ಳಿ ಹಾಕ್ಕೋತಾರೆ, ನನಗೆ ಬೆಳ್ಳುಳ್ಳಿ ಇಷ್ಟ ಇಲ್ಲ. ನೀವು ಬೇಕಾದ್ರೆ ಇದ್ರ ಜೊತೆಗೆ ಬೆಳ್ಳುಳ್ಳಿ ಕೂಡ ಹುರ್ಕೊಂಡು ಹಾಕ್ಕೊಳ್ಳಿ. ನಾನು ಹಿಂಗೆ ಹಾಕ್ಕೊತೀನಿ. ನೋಡಿ, ಇದು ಮೆಣಸಿನ್ಕಾಯಿ ಬಿಸಿ ಆಗ್ತಾ ಆಗ್ತಾ ಉಬ್ಕೊಂಡು ಬರುತ್ತೆ. ಇವಾಗ ಇದಕ್ಕೆ ಒಂದು ಕಪ್ ಆಗುವಷ್ಟು ಒಣ ಕೊಬ್ಬರಿ ತುರಿನ ಹಾಕ್ಕೊಂಬೋಣ. ನೋಡಿ, ಒಂದು ಕಪ್ ಆಗುವಷ್ಟು ಒಣ ಕೊಬ್ಬರಿ ಹಾಕ್ಕೊಂಬೋಣ. ಸುಮ್ಮನೆ ಹಿಂಗೊಂದು ಎರಡು ಸತಿ ಕೈ ಆಡಿಸ್ಬಿಟ್ಟು ಸ್ಟವ್ ಆಫ್ ಮಾಡೋಣ. ಬಿಸಿ ಸಾಕು, ಇದಕ್ಕೇನು ಒಣ ಕೊಬ್ಬರಿ ಅಲ್ವಾ, ಸೊ ಇದೇನು ಅಂಥದ್ದೇನು ಹುರಿಯೋದು ಬೇಡ. ಇದಕ್ಕೊಂಚೂರು ಹಿಂಗನ್ನು ಹಾಕ್ಕೊಂಬೋಣ ಅಷ್ಟೇ. ಬೇಕಾದವ್ರು ಬೆಳ್ಳುಳ್ಳಿ ಹಾಕ್ಕೊಳ್ಳಿ. ನೋಡಿ, ಇದು ಎಲ್ಲ ಹುರ್ಕೊಂಡಿದ್ದೀನಿ. ಇದು ಒಂದು ಸ್ವಲ್ಪ ತಣ್ಣಗಾಗಬೇಕು, ಬಿಸಿ ಇದೆ. ಸ್ವಲ್ಪ ತಣ್ಣಗಾದ್ಮೇಲೆ ಇದನ್ನು ಮಿಕ್ಸಿನಲ್ಲಿ ಪುಡಿ ಮಾಡ್ಕೊಂಬೋಣ. ನೋಡಿ, ಇದು ತಣ್ಣಗಾಗಿದೆ. ಇದಕ್ಕೆ ಒಂದು ಸ್ವಲ್ಪ ರುಚಿಗೆ ತಕ್ಕಷ್ಟು ಉಪ್ಪನ್ನು ಹಾಕ್ಕೊಂಬೋಣ. ನಿಮ್ಗೆ ಎಷ್ಟು ಬೇಕೋ ಅಷ್ಟು ಉಪ್ಪನ್ನು ಹಾಕ್ಕೊಳ್ಳಿ. ಇವಾಗ ಇದನ್ನು ಪುಡಿ ಮಾಡ್ಕೊಂಬೋಣ. ತುಂಬ ನುಣ್ಣಗೆ ಬೇಡ, ತುಂಬ ಅವಳು ಬೇಡ, ಸ್ವಲ್ಪ ನೋಡಿಕೊಂಡು ಚಟ್ನಿ ಪುಡಿ ಹದದಲ್ಲಿ ಪುಡಿ ಮಾಡ್ಕೊಂಬೋಣ. ನೋಡಿ, ಇದು ಆಗಿದೆ. ಇದಕ್ಕೆ ಲಾಸ್ಟಲ್ಲಿ ಒಂಚೂರು ಬೆಲ್ಲ ಹಾಕ್ಬಿಟ್ಟು ಇನ್ನೊಂದು ರೌಂಡು ತಿರುಗಿಸ್ಕೊಂಬೋಣ. ಟೇಸ್ಟ್ ತುಂಬ ಚೆನ್ನಾಗಿ ಇರುತ್ತೆ. ನೋಡಿ, ಈ ಥರ ಬಂದಿದೆ. ನಾನು ಕಪ್ಪು ಹುಣಸೆ ಹಣ್ಣು ತೊಗೊಂಡಿದ್ದೀನಿ, ಅದಕ್ಕೆ ಸ್ವಲ್ಪ ಕಲರ್ ಈ ಥರ ಬಂದಿದೆ. ನೀವು ಬೇಕಾದ್ರೆ ಬಿಳಿ ಹುಣಸೆ ಹಣ್ಣು ಥರ ತೊಗೋಬೋದು. ಇದು ಹಳೆ ಹುಣಸೆ ಹಣ್ಣು, ಟೇಸ್ಟ್ ತುಂಬ ಚೆನ್ನಾಗಿರುತ್ತೆ. ನೆಕ್ಸ್ಟ್ ಏನು ಮಾಡಬೇಕು ಅಂತ ಹೇಳ್ಕೊಡ್ತೀನಿ. ನೋಡಿ, ಇವಾಗ ಇದಕ್ಕೆ ನಾನು ಒಂದೂವರೆ ಸ್ಪೂನಷ್ಟು ಎಣ್ಣೆ ತೊಗೊಂಡಿದ್ದೀನಿ. ಇವಾಗ ಇದಕ್ಕೆ ಸ್ವಲ್ಪ ಸಾಸಿವೆನ ಹಾಕ್ಕೊತೀನಿ. ಇದು ತುಂಬ ಚಿಡ್ಚಿಡ ಅಂತ ಅನ್ನಬೇಕು. ಇದಕ್ಕೆ ಸೈಡಲ್ಲಿ ಒಂದು ಸ್ವಲ್ಪ ಕರ್ಬೇವಿನ ಸೊಪ್ಪು, ಇದು ಚಿಡ ಚಿಡ ಅಂತ ಅನ್ನಬೇಕು. ಇದಕ್ಕೆ ಒಂದು ಸ್ವಲ್ಪ ಇಂಗು, ಇದು ಸ್ವಲ್ಪ ಚೆನ್ನಾಗಿ ಚಿಡ್ಚಿಡ ಅಂತ ಅನ್ನಬೇಕು. ನೋಡಿ, ಚಿಡ ಚಿಡ ಅಂತಿದೆ. ಇವಾಗ ನಾವೇನು ಪುಡಿ ಮಾಡ್ಕೊಂಡಿದ್ದೀವಿ ಇದಕ್ಕೆ ಹಾಕ್ಬಿಟ್ಟು ಸ್ಟವನ್ನು ಆಫ್ ಮಾಡ್ಕೊಂಬಿಡೋಣ. ಇವಾಗ ಇದನ್ನು ಚೆನ್ನಾಗಿ ಮಿಕ್ಸ್ ಮಾಡ್ಕೊಂಬಿಡೋಣ. ನೋಡಿ, ಚಟ್ನಿ ಪುಡಿ ಎಷ್ಟು ಚೆನ್ನಾಗಿ ಬಂದಿದೆ. ನೀವು ಮನೇಲಿ ಇದನ್ನು ಮಾಡಿಕೊಂಡು ತಿನ್ನಿ, ತುಂಬ ಚೆನ್ನಾಗಿ ಬರುತ್ತೆ, ಟೇಸ್ಟಿಯಾಗೂ ಕೂಡ ಇದೆ. ದಯವಿಟ್ಟು ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಬಟನ್ ಒತ್ತಿ, ಶೇರ್, ಕಮೆಂಟ್, ಲೈಕ್ ಮಾಡಿ. Thank you.